Prajamata news channel ಅನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ಬಿಜೆಪಿ ಪಕ್ಷದಿಂದ ಉಚ್ಚಾಟಿತಗೊಂಡ ಅಭ್ಯರ್ಥಿ ಡಿಕೆ ಸಿದ್ದರಾಮರ ಮಾತಿಗೆ ನಂಬಬೇಡಿ, ಬಿಜೆಪಿ ಕಾರ್ಯಕರ್ತರಲ್ಲಿ ಮನವಿ. ಮಂಡಲಾಧ್ಯಕ್ಷ ವೀರಣ್ಣ ಕಾರ್ಭರಿ. Bhalki ಪಟ್ಟಣದ ಬಿಜೆಪಿ ಕಚೇರಿಯಲ್ಲಿ ಸೋಮವಾರ ಮಂಡಲಾಧ್ಯಕ್ಷ ವೀರಣ್ಣ ಕಾರಬಾರಿ ಮಾತನಾಡಿದರು. ಪತ್ರಿಕಾಗೋಷ್ಠಿಯಲ್ಲಿ ಡಿಕೆ ಸಿದ್ದರಾಮ ಜೊತೆ ಬಿಜೆಪಿ ಕಾರ್ಯಕರ್ತರು ಭಾಗವಹಿಸದಿರಲು ಸೂಚನೆ. ಭಾರತೀಯ ಜನತಾ ಪಕ್ಷದಿಂದ ಉಚ್ಚಾಟಿತ ಡಿಕೆ ಸಿದ್ದರಾಮ ಅವರ ನೇತೃತ್ವದಲ್ಲಿ ನಡೆಯುವ ಯಾವುದೇ ಕಾರ್ಯಕ್ರಮಗಳಲ್ಲಿ ಬಿಜೆಪಿ ಕಾರ್ಯಕರ್ತರು ಭಾಗವಹಿಸಬಾರದೆಂದು ಬಿಜೆಪಿ Bhalki ಮಂಡಲಾಧ್ಯಕ್ಷ ವೀರಣ್ಣ ಕಾರಬಾರಿ ಖಡಕ್ ಆಗಿ ಸೂಚನೆ ನೀಡಿದ್ದಾರೆ. ಪಟ್ಟಣದ ಬಿಜೆಪಿ ಕಚೇರಿಯಲ್ಲಿ ಸೋಮವಾರ ಕರೆದ ಪತ್ರಿಕಾಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿದ ಅವರು, ಡಿಕೆ ಸಿದ್ದರಾಮ ಅವರು ಎರಡು ಸಾವಿರದ ಇಪ್ಪತ್ಮೂರರ ಚುನಾವಣೆಯಲ್ಲಿ ಪಕ್ಷ ವಿರೋಧಿ ಚಟುವಟಿಕೆ ಗಮನಿಸಿ ಅವರನ್ನ ಪಕ್ಷದಿಂದಲೇ ಉಚ್ಚಾಟಿಸಲಾಗಿದೆ. ಆದರೆ ಅವರು ಬಿಜೆಪಿ ಕಾರ್ಯಕರ್ತರನ್ನ ತೆಗೆದುಕೊಂಡು ಕಾರ್ಯಕ್ರಮ ಮಾಡುತ್ತಿರುವುದು ನೋಡಿದರೆ ಕಾಂಗ್ರೆಸ್ ಪಕ್ಷದ ಬಿ ಟೀಮ್ನಂತೆ ಕಾರ್ಯನಿರ್ವಹಿಸುತ್ತಿದ್ದಾರೆ. ಅಲ್ಲದೆ ಬಿಜೆಪಿ ಪಕ್ಷದ ವರ್ಚಸ್ಸಿಗೆ ಧಕ್ಕೆ ತರುತ್ತಿದ್ದಾರೆ. ಎನ್ಎಸ್ಎಸ್ಎಕೆ ಕಾರ್ಖಾನೆಯಲ್ಲಿ ಮಾಡಿದ ಕರ್ಮಕಾಂಡದಿಂದ ಬಚಾವಾಗಲು ಬಿಟಿಎಂನಂತೆ ಕೆಲಸ ಮೂಲಕ ಕಾಂಗ್ರೆಸ್ ಪಕ್ಷಕ್ಕೆ ಒಳಿತಾಗುವ ನಿಟ್ಟಿನಲ್ಲಿ ವರ್ತಿಸುತ್ತಿದ್ದಾರೆ. ಹೀಗಾಗಿ ಬಿಜೆಪಿ ಸದಸ್ಯರು ಅವರ ಜೊತೆಗೆ ಕಾಣಿಸಿಕೊಳ್ಳಬಾರದು. ಒಂದು ವೇಳೆ ಅವರ ಜೊತೆಯಲ್ಲಿ ಶಾಮೀಲಾಗಿ ಅವರು ಮಾಡುವ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದರೆ ಪಕ್ಷದ ಹೈಕಮಾಂಡ್ ತೆಗೆದುಕೊಳ್ಳುವ ಕಠಿಣ ಕ್ರಮಕ್ಕೆ ಗುರಿಯಾಗುತ್ತೀರಿ ಎಂದು ಎಚ್ಚರಿಸಿದರು. ಪತ್ರಿಕಾಗೋಷ್ಠಿಯಲ್ಲಿ ಪ್ರಮುಖರಾದ ಸಂಗಮೇಶ್ ಕಾರಮುಂಗೆ, ಉತ್ತಮ ಪುರಿ, ಶಾವುರಾಜ ಪವಾರ್, ಫಂಡರಿ ಮೇತ್ರಿ ಉಪಸ್ಥಿತರಿದ್ದರು. ವರದಿ ಸತೀಶ್ ಕುಮಾರ್ ಕಲಾ, ಬೀದರ್.
ಇದ್ದೀನಿ, ಮತ್ತೆ ಕಿವಿ ಮಾತು ಹೇಳಬೇಕಂತ ಬಯಸ್ತಾ ಇದ್ದೀನಿ. ಪರೋಕ್ಷವಾಗಿ, ಪ್ರತ್ಯಕ್ಷವಾಗಿ ಅಥವಾ ಪರೋಕ್ಷವಾಗಿ ಅಥವಾ ಸಾಮಾಜಿಕ ಜಾಲತಾಣದ ಒಳಗೊಂಡಂತೆ ಯಾವುದರಲ್ಲಿಯೂ ಕೂಡ ತಾವುಗಳು ಭಾಗಿಯಾಗಬಾರದು. ನಮ್ಮ ಬಿಜೆಪಿ ಪಕ್ಷದ ಮುಖಂಡರಾಗಲಿ, ಪದಾಧಿಕಾರಿಗಳಾಗಲಿ, ಕಾರ್ಯಕರ್ತರಾಗಲಿ ಅವರು ಹಾಕೊಳ್ತಕ್ಕಂಥ ಕಾರ್ಯಕ್ರಮಗಳಲ್ಲಿ ಭಾಗಿ ಆಗಬಾರದು ಅಂತೇಳಿ ತಮ್ಮ ಮುಖಾಂತರ ನಮ್ಮ ಎಲ್ಲ ಬಿಜೆಪಿಯ ನಿಷ್ಠಾವಂತ ಕಾರ್ಯಕರ್ತರಿಗೆ ನಾನು ಸುದ್ದಿ ಮೂಡಿಸೋ ಪ್ರಯತ್ನ ಮಾಡ್ತಾ ಇದ್ದೀನಿ. ಕಾರಣ ಏನಂದ್ರೆ, ಅವರು ಬಿಜೆಪಿಯ ಮುಖವಾಡ ಹಾಕಿಕೊಂಡು ಈಶ್ವರ್ ಖಂಡ್ರೆಗೆ ಲಾಭ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. ಅದಕ್ಕೆ ನಮ್ಮವರಿಗೆ ಜಾಗೃತಿ ಮಾಡಲಿಕ್ಕೆ ಪಕ್ಷದಿಂದ ಒಂದು ಪ್ರೆಸ್ ಮೀಟ್ ಇಟ್ಕೊಂಡು ಈ ಒಂದು ಮೆಸೇಜ್ ಕೊಡ್ತಾ ಇದ್ದೀವಿ. ಇಷ್ಟೆಲ್ಲ ಆಗಿಯೂ ಕೂಡ ಪ್ರತ್ಯಕ್ಷ ಆಗಲಿ ಪರೋಕ್ಷವಾಗಿ ಸಹಕಾರ ಕೂಡ ನೀಡಬಾರ್ದು, ಭಾಗಿನೂ ಆಗಬಾರ್ದು, ಸಹಕಾರ ಕೂಡ ನೀಡಬಾರ್ದು. ಸ್ಪಷ್ಟ ಪಾರ್ಟಿಯ ಆದೇಶ. ಒಂದು ವೇಳೆ ಯಾರಾದರೂ ನಮ್ಮ ಪಕ್ಷದ ಪದಾಧಿಕಾರಿಗಳಾಗಿ ಕಾರ್ಯಕರ್ತರ ಯಾವುದೇ ಜವಾಬ್ದಾರಿ ಹೊಂದಿರತಕ್ಕಂಥವ್ರು ಈ ನಿಯಮದ ವಿರುದ್ಧ, ಅಂದ್ರೆ ನಮ್ದೇನು ಈಗ ಒಂದು ಸಂದೇಶ ನಾವೇನು ಕೊಡ್ತಾ ಇದ್ವಿ, ಇದ್ರ ವಿರುದ್ಧ ಯಾರಾದರೂ ನಡೆದುಕೊಂಡ್ರೆ ಅದು ಪಕ್ಷ ವಿರೋಧಿ ಕೆಲಸವೆಂದು ಅದು ಪಕ್ಷ ವಿರೋಧಿ ಕೆಲಸವೆಂದು ಪರಿಗಣಿಸಿ ಪಕ್ಷದ ನಿಯಮಾನುಸಾರ, ನಮ್ಮ ಪಕ್ಷದ ಏನು ನಿಯಮ ಇದೆ ಅದರ ಅನುಸಾರ ಕ್ರಮ ಅವ್ರ ಮೇಲೆ ಜರುಗಿಸಲಾಗುವುದು. ಭಾಗವಹಿಸ್ತೀರಿ ಅಥವಾ ಸಹಕಾರ ನೀಡ್ತೀರಿ ಅಂತಂದ್ರೆ ಅದಕ್ಕೆ ನೀವೇ ಹೊಣೆಗಾರರು, ಅಲ್ಲಿ ಭಾಗವಹಿಸಿದವರು ಅಥವಾ ಸಹಕಾರ ನೀಡಿದವರು. ಮತ್ತೆ ಇನ್ನೊಬ್ಬರ ಮೇಲೆ ಆರೋಪ ಮಾಡೋದಾಗ್ಲಿ ಮತ್ತು ಪ್ರತ್ಯಾಪ ಮಾಡೋದಾಗ್ಲಿ ಮಾಡಬಾರ್ದು ಅಂತಕ್ಕಂಥ ಒಂದು ಉದ್ದೇಶದಿಂದ ಈ ಒಂದು ಪತ್ರಿಕಾಗೋಷ್ಠಿ ಹಮ್ಮಿಕೊಂಡಿದ್ದೀವಿ. ಈ ಪತ್ರಿಕಾಗೋಷ್ಠಿ ಮುಖಾಂತರ ಕ್ಲಿಯರ್ ಆಗಿ ಹೇಳೋದೇನಪ್ಪಾ ಅಂತಂದ್ರೆ, ಕೊನೆಯದಾಗಿ ಒಂದು, ನಮ್ಮ ಪಕ್ಷದ ಪದಾಧಿಕಾರಿಗಳು ಆಗಬೇಡಿ. ಮತ್ತೊಂದೇನಂದ್ರೆ, ನಾನು ಗಮನಿಸಿದ್ದು ನಾನು ಗಮನಿಸಿದ್ದು ಯಾವತ್ತವರು ಕಾಂಗ್ರೆಸ್ನಿಂದ ಬಿಜೆಪಿಗೆ ಬಂದ್ರು, ಪ್ರಕಾಶ್ ಖಂಡ್ರೆ ಅವರ ಮೂರನೇ ಚುನಾವಣೆ ಸೋಲಾಯಿತು. ಆಮೇಲೆ ಇಪ್ಪತ್ತ್ ಮೂರರಲ್ಲಿ ಈ ಕಡೆ ಬಿಜೆಪಿ, ಆ ಕಡೆ ಜೆ ಡಿ ಎಸ್ ಅಂತೇನೋ ಮಾಡಕ್ ಹೋದ್ರು. ನೀವು ಯಾರ ಜೊತೆ ಇರ್ತಾ ಇದ್ದೀರಾ ಅವರನ್ನು ಉಳಿಸ್ತಾ ಇಲ್ಲ. ದಯವಿಟ್ಟು ಇಂಥ ಕೆಲಸ ಮಾಡಕ್ ಹೋಗ್ಬೇಡಿ. ನೀವು ನಿಮ್ಮ ಸ್ಥಳದಲ್ಲಿ ಇದ್ಕೊಂಡು ನಿಮಗೆ ಏನ್ ಮಾಡಂತ ಮಾಡ್ಕೊಳ್ಳಿ. ನಮ್ಮ ಬಿಜೆಪಿಯ ಕಾರ್ಯಕರ್ತರನ್ನ ದಾರಿ ತಪ್ಪಿಸ್ತಕ್ಕಂಥ ಕೆಲಸ ಮಾಡಬೇಡಿ. ಮತ್ತು ಅವ್ರು ದಾರಿ ತಪ್ಪಿಸ್ತಕ್ಕಂಥ ಕೆಲಸಕ್ಕೆ ನಮ್ಮವರು ಎಲ್ಲರೂ ಅನೇಕ ರೀತಿಯಿಂದ ಗೊತ್ತಿದ್ದು ಕೂಡ ಆ ಕಾರ್ಯಕ್ರಮ ಅದು ಪರ್ಸನಲ್ ಇದೇನೋ ಅಥವಾ ಅದು ರಾಜಕೀಯ ವೈಭವೀಕರಣದ ಕಾರ್ಯಕ್ರಮ ಇದೇನೋ ಅಂತೇಳಿ ಕಾಮನ್ ಸೆನ್ಸ್ ಇದ್ದವ್ರು ಯಾರಿಗೂ ಗೊತ್ತಾಗ್ತದೆ ಇದು ಏನ್ ನಡೀತಾ ಇದೆ, ಅದ್ರ ಹಿಂದೆ ಏನ್ ಉದ್ದೇಶ ಇದೆ ಅಂತ ಯಾರಿಗೂ. ಭಾಲ್ಕಿಯಲ್ಲಿ ಈಶ್ವರ್ ಖಂಡ್ರೆ ಅವರ ಬಿ ಟೀಮ್ ಬಿ ಟೀಮ್ ಆಗಿ ವರ್ಕ್ ಮಾಡ್ತಾ ಇದ್ದಾರೆ. ದಯವಿಟ್ಟು ಯಾರು ಅವರ ಮಾತಿಗೆ ಮರಳಾಗಬೇಡಿ, ಮರಳಾಗಿ ಬಿಜೆಪಿಯನ್ನು ಹಾನಿ ಮಾಡಬೇಡ ಅಂತ ಹೇಳಿ ಹೇಳ್ತಾ ನನ್ನ ಮಾತಿಗೆ ನಾನು ವಿರಾಮ ಕೊಡ್ತೀನಿ.
Praja Math News ಪತ್ರಿಕೆ ಹಾಗೂ ವೆಬ್ಸೈಟ್ ಹಿಂದಿ ಭಾಷೆಯಲ್ಲಿ ಪ್ರಕಟವಾಗುವ ಭಾರತದ ಪ್ರಮುಖ ಸಂಸ್ಥೆಗಳಲ್ಲಿ ಒಂದಾಗಿದೆ. ಮೊಬೈಲ್ ಮತ್ತು ಡಿಜಿಟಲ್ ಪ್ರಕಾಶನದಲ್ಲಿ ನಾಯಕರಾಗಿ ನಾವು ವಿಭಾಗಗಳಾದ್ಯಂತ ವಿಷಯವನ್ನು ಪ್ರಕಟಿಸುತ್ತೇವೆ ಮತ್ತು ಸುದ್ದಿ, ಜ್ಯೋತಿಷ್ಯ, ಆಧ್ಯಾತ್ಮಿಕ, ಧಾರ್ಮಿಕ ಮತ್ತು ಮನರಂಜನಾ ವಿಷಯಗಳಲ್ಲಿ ನಾಯಕರಾಗಿದ್ದೇವೆ. ಕೇವಲ ರಾಜಕೀಯ ಖಾರವಾದ ಮಾಹಿತಿ ನೀಡುವುದಷ್ಟೇ ಅಲ್ಲ, ಅವರಲ್ಲಿ ವೈಜ್ಞಾನಿಕ ಆಸಕ್ತಿಯನ್ನು ಹೆಚ್ಚಿಸುವ ರೀತಿಯಲ್ಲಿ ಸುದ್ದಿಗಳನ್ನು ಸಮಾಜದ ಮುಂದೆ ಇಡುವುದು ನಮ್ಮ ಉದ್ದೇಶ. ನಾವು ಸಮಾಜಕ್ಕೆ ಅಂತ ಮಾಹಿತಿಯನ್ನು ನೀಡಲು ಬಯಸ್ತೇವೆ. ಅದು ಅವುಗಳನ್ನು ಗಂಭೀರವಾಗಿ ಪರಿಗಣಿಸಬೇಕು. ನವೀಕರಿಸಲು ಮಾತ್ರವಲ್ಲ, ಸರಳವಾದ ಆದರೆ ಗಂಭೀರವಾದ ಪದಗಳಲ್ಲಿ ಸಾರ್ವಜನಿಕರ ಅನುಕೂಲಕ್ಕಾಗಿ ಸಾರ್ವಜನಿಕರ ಸುದ್ದಿಗಳನ್ನು ಸಾರ್ವಜನಿಕರಿಗೆ ತಲುಪಿಸಬೇಕು ಎಂಬುದು ನಮ್ಮ ಪ್ರಯತ್ನವಾಗಿದೆ.